ಲುಂತಿಯರ್ನೆ ಪೋಡಿಗೆ ಆಪೇತಿಂದು ಸುಂದರಿ ಇಂದು ಲೆಪ್ಪುನೆನಿ ಮಾರ್ಗ ಮಲ್ಪೆರ ಬನ್ನಾಗ ಆರು ಪಟೆ ಬತ್ತನೆ ಕಿರಿಂಚಿನೆ ಬೂಲ್ಪುನೆ ದಂಡತು ಆಯ್ತು.
ಹಾವುಗಳೆಲ್ಲ ಏನೋ ಹಾವುಗಳೆಲ್ಲ ರಾತ್ರಿ ಎಲ್ಲ ಬರೋದು, ಮತ್ತು ಇಲ್ಲಿ ಗೆಜ್ಜೆ ಸೌಂಡು ರಾತ್ರಿ ಹೊತ್ತು, ಮತ್ತು ಇಲ್ಲಿ ಬೆಂಕಿಯ ಇದು ಹೀಗೆಲ್ಲ.
ವೀಕ್ಷಕರೇ ನಮಸ್ತೆ. ತುಳುನಾಡು ನಂಬಿಕೆಯ ಜಗತ್ತು. ಇಲ್ಲಿನ ದೈವ ಸಾನ್ನಿಧ್ಯಗಳು, ದೇವತಾ ಸಾನ್ನಿಧ್ಯಗಳು ನಂಬಿಕೆಗಳಿಗೆ ಕಾರಣವಾಗಿದೆ. ಅದೇ ರೀತಿ ಈ ಭಾಗದಲ್ಲಿ ಅನೇಕ ಅರಣ್ಯ ಪ್ರದೇಶಗಳಲ್ಲೂ ಕೂಡ ಇಂಥ ಅನೇಕ ಸಾನ್ನಿಧ್ಯಗಳು ಗೋಚರಿಸಿಕೊಂಡು ಬರ್ತಾ ಇದೆ. ಈಗ ನಾನಿರುವಂಥದ್ದು ಕೊಲ್ಲಮಗ್ರ ಗ್ರಾಮದ ಗಡಿ ಪ್ರದೇಶದಲ್ಲಿ ದಟ್ಟ ಅರಣ್ಯದ ನಡುವೆ. ಇಲ್ಲೇ ಪಕ್ಕದಲ್ಲಿ ಹೋದರೆ ಅದು ಮಡಪ್ಪಾಡಿ ಗ್ರಾಮ ಬರ್ತದೆ. ಈ ದಟ್ಟ ಅಡವಿಯ ನಡುವೆ ಒಂದು ಮನೆ ಇರುವಂಥದ್ದು. ಈ ಮನೆಯ ಬಳಿ ಒಂದು ದೈವಿಕವಾದ ಮತ್ತು ದೇವತಾ ಸಾನ್ನಿಧ್ಯ ಇದೆ ಅಂತ ಇಲ್ಲಿನವರು ನಂಬಿದ್ದಾರೆ. ಈ ಕುರಿತ ಮಾಹಿತಿಗಳನ್ನು ಅವರಲ್ಲೇ ಕೇಳೋಣ ಬನ್ನಿ. ಇದು ಕೊಲ್ಲಮಗ್ರ ಗ್ರಾಮದ ಕೊಲ್ಲಿ ಪ್ರದೇಶ. ಇಲ್ಲಿಯೇ ರಾಜೇಶ್ ಅನ್ನುವವರ ಮನೆ ಇದೆ. ಅವರು ಇಲ್ಲಿ ದಿನಂಪ್ರತಿ ಆರಾಧನೆಯನ್ನು ನಡೆಸ್ತಾ ಇದ್ದಾರೆ. ಆದಿಶಕ್ತಿಯನ್ನು ನಂಬಿಕೊಂಡು ಬಂದು, ಅದೇ ರೀತಿಯಲ್ಲಿ ಗುಳಿಗ ಸಾನ್ನಿಧ್ಯವನ್ನು ನಂಬಿಕೊಂಡು ಬಂದು ಅಲ್ಲಿ ಒಂದು ಸಾನ್ನಿಧ್ಯ ಶಕ್ತಿಯನ್ನು ಆರಾಧಿಸ್ತಾ ಇದ್ದಾರೆ. ಈ ಕುರಿತು ಅವರಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಮತ್ತದು ನಾವು ಸಾಮಾನ್ಯ ಇಲ್ಲಿ ಒಂದು ಮೂವತ್ತು ವರ್ಷದಿಂದ ಬಂದು ದರ್ಖಾಸ್ತು ಮಾಡಿ ಕೂತಾಗ ಇಲ್ಲಿನ ಒಂದು ಪ್ರದೇಶದಲ್ಲಿ ಸಾಮಾನ್ಯ ಹಾವುಗಳೆಲ್ಲ ಮನೆಗೆಲ್ಲ ಬರ್ತಾಯಿತ್ತು. ಮತ್ತು ಇಲ್ಲಿ ಗೆಜ್ಜೆ ಸೌಂಡು ರಾತ್ರಿ ಹೊತ್ತು, ಮತ್ತು ಇಲ್ಲಿ ಬೆಂಕಿಯ ಇದು ಹೀಗೆಲ್ಲ ಸಮಸ್ಯೆ ಎಲ್ಲ ಆಗ್ತಿತ್ತು. ಹಾಗೆ ನಾವು ಪ್ರಶ್ನೆ ಚಿಂತನೆ ಮಾಡುವಾಗ ಒಂದು ಕಟ್ಟೆ ಮಾಡಿ ಒಂದು ಸಾನ್ನಿಧ್ಯ ಮಾಡಿ ದೀಪ ಇಡಿ ಅಂತ ಹೇಳಿದರು. ಹಾಗೆ ನಾವು ಆರಾಧನೆ ಮಾಡ್ತಾ ಮಾಡ್ತಾ ಈಗ ಬರ್ತಾ ಇದ್ದೇವೆ. ಇಲ್ಲಿಗೆ ನಾವು ದರ್ಖಾಸ್ತು ಮಾಡಿ ಸಾಮಾನ್ಯ ಒಂದು ಮೂವತ್ತು ವರ್ಷ ಆಯಿತು. ಮನೆಯಲ್ಲಿ ನಾವು ಮೂರೇ ಜನ.
ಆಗ ಫಸ್ಟಿಗೆ ಇದು ಹೇಗಿತ್ತು, ಇಲ್ಲಿ ಸ್ಥಳ ಹೇಗಿತ್ತು?
ಫಸ್ಟಿಗೀಗ ಇಲ್ಲಿ ಗುಡ್ಡದಾಗಿ ಎಲ್ಲ ಬಿದ್ದುಕೊಂಡು ಮುಂದೆ ಇದ್ದಂಥ ದೇವಸ್ಥಾನದ ಕಲ್ಲುಗಳೆಲ್ಲ ಕಟ್ಟು ಕಲ್ಲುಗಳೆಲ್ಲ ಕಲ್ಲುಗಳೆಲ್ಲ ಇಲ್ಲಿ ಬಿದ್ದುಕೊಂಡಿತ್ತು. ಅಲ್ಲೆಲ್ಲ ಕುರುವೆಲ್ಲ ಉಂಟು ಹಾಗೆ ಇತ್ತು. ನಮಗೇನು ಅಂತ ಗೊತ್ತಿರಲಿಲ್ಲ. ಮತ್ತು ಹಾವುಗಳೆಲ್ಲ ಏನೋ ಹಾವುಗಳೆಲ್ಲ ರಾತ್ರಿ ಎಲ್ಲ ಬರೋದು, ಹಗಲೆಲ್ಲ ಹಾವುಗಳ ಏನೋ ಹೊತ್ತಿಗೆ ಬರ್ತಾಯಿತ್ತು. ಮತ್ತು ಕೆಲವೆಲ್ಲ ನಮಗಿಲ್ಲಿ ಸಮಸ್ಯೆ ಆಯಿತು.
ಸಡನ್ನೇ ಇಲ್ಲೂ ಸಿಡ್ಲಿನ ಇದು ಇದೆಲ್ಲ ಇದಾದ ಮೇಲೆ ಪ್ರಶ್ನೆ ಚಿಂತನೆ ಮಾಡುವಾಗ ದೀಪ ಇಡಿ ಅಂತ ಮಾಡಿದಾಗ ಮತ್ತೆ ದೀಪ ಇಟ್ಟು ನಾವು ಆರಾಧನೆ ಮಾಡಿದ ಮೇಲೆ.
ಈ ಗುಡಿಯೆಲ್ಲ ನೀವೇ ಕಟ್ಟಿದ್ರಾ?
ನಾವೇ ಕಟ್ಟಿದ್ದು.
ಏನೆಲ್ಲ ಮಾಡಿದ್ರಾ?
ಇಲ್ಲಿ ಅದೇ ಒಂದು ಗುಳಿಗನ ಕಟ್ಟೆ, ಮತ್ತೊಂದು ದೇವಿಯದು ಆದಿಶಕ್ತಿ ಅಂತೇಳಿ, ಮತ್ತೊಂದು ಇಲ್ಲಿ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ವೀರಭದ್ರ ಅಂತ, ಮತ್ತೆ ಇಲ್ಲಿ ಒಂದು ಕೆಳಗೆ ಅದರ ಒಂದು ಗುಹೆಯಾಗೆ ಇದು ಉಂಟು, ಕಲ್ಲು ಕಟ್ಟಿದ ಗುರು, ಅಲ್ಲಿಗೆ ಒಂದು ದೀಪ ಇಡ್ತಿದ್ದೇವೆ ಈಗ ಅಷ್ಟೇ.
ಬೇರೆ ಏನು ಕಾರ್ಯಕ್ರಮ ಆಗ್ತದೆ ಇಲ್ಲಿ?
ಕಾರ್ಯಕ್ರಮ ಸಂಕ್ರಮ ಸಂಕ್ರಮಣ ಅಷ್ಟೇ, ಒಂದು ಪಂಚಕಜ್ಜಾಯ ಸೇವೆ, ಮತ್ತು ಡೈಲಿ ದೀಪ ದೀಪಾರಾಧನೆ. ಪ್ರಶ್ನೆ ಚಿಂತನೆಯಲ್ಲಿ ನೀವು ಈಗ ಫಸ್ಟಿಗೆ ನೀವು ಇದನ್ನು ದೀಪ ಇಟ್ಟು ದೀಪಾರಾಧನೆ ಮಾಡಿಕೊಂಡು ಬನ್ನಿ, ಸಮಯ ಉಂಟು, ಸಮಯ ಆಗುವಾಗ ಅದೇ ಇಲ್ಲಿ ಸಾನ್ನಿಧ್ಯ ಆಗ್ತದೆ ಅಂತ ಸಯಣ್ಣ ಅವರು ಚಿಂತಕರು ಹೇಳಿದ್ದಾರೆ.
ಇಲ್ಲಿ ಶಕ್ತಿ ಯಾವುದು ಅಂತ?
ಶಕ್ತಿ ಆದಿಶಕ್ತಿ, ಆದಿಶಕ್ತಿ ಗುಳಿಗ, ಮತ್ತು ಅದರ ಜೊತೆ ಪಂಜುರ್ಲಿ, ಮತ್ತು ಸಹಸ್ರ ನಾಗಗಳು.
ಈ ಪರಿಸರದಲ್ಲಿ ಅದಕ್ಕೆ ಬೇರೆ ಸಂಬಂಧಪಟ್ಟ ಕುರುಹು ಉಂಟಾ?
ಈ ಪರಿಸರದಲ್ಲಿ ಅದೇ ಇಲ್ಲಿ ಇಲ್ಲಿ ಸ್ವಲ್ಪ ಕುರುಹು ಉಂಟು, ಕಲ್ಲಿನ ಕುರುಹು, ಮತ್ತು ಅಲ್ಲಿ ಕೆಳಗೆ ಉಂಟು, ಮತ್ತು ಇಡೀ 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 ಕಾಡಲ್ಲೆಲ್ಲ ಇಲ್ಲಿ ಇಲ್ಲೇ ಉಂಟು ಫೌಂಡೇಶನ್. ಮೊದಲು ಅವರ ಮನೆ ಇದ್ದದ ಅಲ್ಲ ದೇವಸ್ಥಾನ ಇದ್ದದ ಏನೋ ಒಂದು ಕಲ್ಲಿನ ಕಲ್ಲಿನ ಫೌಂಡೇಶನ್ ಎಲ್ಲ ಉಂಟು.
ಇದೀಗ ಅಲ್ಲಿ ಮರ ಇದೆಲ್ಲ ಅತ್ತಿ ಮರ ಎಲ್ಲ ಬೆಳೆದದ್ದು ಹೇಗೆ?
ಅದು ಅದರಷ್ಟಕ್ಕೆ ಬೀಳ್ದದು, ಸ್ವಯಂ ಬೆಳೆದದ್ದು. ದೀಪಟ್ಟಾದ ಮೇಲೆ ಅದು ಅದೇ ಬಂದದ್ದು, ಸ್ವಯಂ ಬಂದಂತ ಇದು ಕಟ್ಟೆ ಹೊಡೆದೇ ಬರ್ತಾ ಉಂಟು ಈಗ ಗೋಳಿಗಳು, ಮತ್ತು ಹತ್ತಿಯ ಗಿಡ, ಮತ್ತು ಗುಡಿಯಿಂದ ನೆಲ್ಲಿ ಗಿಡ ಅದೇ ಬಂದದ್ದು, ಸ್ವಯಂ ಬಂದದ್ದು.
ಎಲ್ಲಿ
ಹಾಂ, ಎದುರು ಹಾಳೆ ಮರ ಇದರಲ್ಲಿ
ಈ ಫೌಂಡೇಶನ್ ಅಂತದ್ದು ಏನಾದರೂ ಇತ್ತಾ?
ಫೌಂಡೇಶನಲ್ಲಿ ಕೆಳಗೆ ಉಂಟು, ಅದೊಂದು ಗುಹೆಯಾಗಿ ಉಂಟು. ಇಲ್ಲಿ ನೋಡಿ ಫೌಂಡೇಶನ್ ಎಲ್ಲ ಇದು ಇದೀಗ ಇಲ್ಲಿ ಫೌಂಡೇಶನ್ ಆಗಿತ್ತು, ಇಲ್ಲೆಲ್ಲ ಕಲ್ಲೆಲ್ಲ ಬಿದ್ದೋದು, ಇದು ಮೊದಲು ಹಾಕಿದ್ದಾರೆ.
ಫೌಂಡೇಶನ್ ಆಗಿತ್ತ ಅದು?
ಹಾಂ, ಅಲ್ಲಿ ನೋಡಿ ಮೇಲೆಲ್ಲ
ಇರಬೋದಾರ ಇರಗೆ ದಾಯ್ತ ಅನುಭವ ಒಂದಿತ್ತು?
ಸುಂದರಿಂದು. ಓ
ದಾಯ್ತ ಅನುಭವ ಒಂದಿತ್ತು ಮೂಲು?
ಅನುಭವ ಇಂಚನೆ ಮಂತ ಸಬ್ದ ಅಂತ ಏನೋ ಇಂತನೆ ಬುಕ ಇಂಕು ಹುಷಾರಿದ್ಯಂತೆ ಅಂತ ಇತ್ತೇನೆ ಸುಮಾರು ಒಂಜಿ ಮೂಜಿ ನಾಲ್ ವರ್ಷ ಉಂಟ ಉಂತಿಯರ್ನೆ ಪೋಡಿಗೆ ಆಪೈತುಂಡು.
ಹ್ಞೂ ಹ್ಞೂ ಲೆಕ್ಕ ಲೆಕ್ಕಕ್ಕೆ ಏನೋ
ಹ್ಞೂ ಕೇಂದ್ರ ಇಂತುಂಡು.
ಏ ಸಮಯದಲ್ಲಿ
ಅವು ಸಾಧಾರಣ ಎಂಕಲ ಮೂಲು ಕುಲ್ಲು ಇಂಚಿ ಮಿತ್ತು ಕುಲ್ಲು ನೀರು ತೂಕೋ ಬುಕೋ ಮರಿಕಿಲು ಅಂತ ಬರ್ಪೇತ ಇಡೇ ಬತ್ತ ನೀರು ತೂಕೋ I ದೀಪದ ಮೂಲು ದೀನ್ ನೀರು ತೂಕೋ ಕಡಿಮೆ ಇದ್ಯಂಡ ಏ ತೂರ್ತೂಲ ಓಲ ಪೈರ ಗೊತ್ತಿದ್ಯ ನಿಂಕ್ ಇಂಚಿ ಇಂಚಿ ಪೋನ ಮರಿಕಿಲೆ ಒಟ್ಟು
ಎಂಚ ಲೆಪ್ಪುಣಂಚ
ಸುಂದರಿ ಎಂದು ಹ್ಞೂ ಪಗೆಲು ಪಗೆಲು ಏ ತೂರ್ತುಂದು ಇದ್ದಿ ಲೆಪ್ಪು ನೆನ್ನಿ
ಇಲ್ಲ ಏತ್ ಬರ್ತದೆ ಬತ್ತದು ನೋದಾಲ
ಇದಾಳೆದ್ದಿ ವಾಸ ಇಟ್ಟು ತಿಂಚಿರ್ತೇಗೇನೆ ಇದನ್ನೇ ಲೆಪ್ಪುನ ಲೆಪ್ಪುಣೆ ಬೊಕ ಅಲ್ಲಿ ಮಾರ್ಗೋನಲ್ಲು ಅಗ್ಲು ಬದಿಗುಡ್ಡೆ ಅಂತ ಪಾ ಅಲ್ಲೇ ಈ ಮಾರ್ಗೋನ ಅಡ್ಡ ಅಂತ ಪಾರ್ತಿತ್ತೇರು. ಅಡ್ಡ ಪಾಡ್ಪುನಾಗ ಅಂಚಿಗಿಲ ಪಾಯರ ಬಲ್ಲಿ ಇಂಚಿಗಿಲ ಬದಿಗುಡ್ಡೆ ಓಪನ ಸೈಡ್ ಇನ್ನು ಅಲ್ಲೇ ಓಪನ್ ಮಲ್ತಿಜೆರು. ಅಪ್ಪಗ ಮುಗ್ಲು ಮಾರ್ಗ ಮಲ್ಪೇರ ಬನ್ನಾಗ ಆರು ಪಡೆ ಬತ್ತನೆ ಕಿರಿಂಚಿನೆ ಬೂಲ್ಪುಣೆ ದಂಡ ಆಯ್ತ ಮತ್ತೆ ಏನು ಆಗಲ ಆ ಮಾರ್ಗ ಅಂತ ತಿಪ್ಪನ ಪಾರು ಬರ್ತದೆ ಕಣಕ್ಗೆ ದನ್ನ ಗುಡ್ಡೆ ಓತಿತ್ತೆ ಗುಡ್ಡೆ ಓತಿ ಪುನಃ ಒಂದು ಏರು ಇಂಚ ಕಿರಿಂಚಿತ ಆರು ಪಡೆ ಹತ್ತನೆ ಅಂಡ ಇಂಚಿರ್ತು ಉಂಡು ಅಂಚಿಗಲೆದ್ದಿ ಇಂಚಿಗಲೆದ್ದಿ ಒಂಜಿ ಜಾತಿ ಕಿರಿಂಚಿ ಕಿರಿಂಚಿದು ಬೂಲ್ಪುಣೆ ಬೊಕ ಅಲ್ಲ ರೋಡ್ ಸರಿ ಮಂತು ಬುಡಿಯರು ಅಂಚಿಗೆ ಪೋಪುನ ನಡೆ ಅಂಚ.
ಇದು ಕೊಲ್ಲಮೊಗ್ರ ಗ್ರಾಮದ ಈ ಕೊಲ್ಲಿ ಪ್ರದೇಶದಲ್ಲಿ ರಾಜೇಶ್ ಅವರು ನೀಡುವಂಥ ಮಾಹಿತಿ. ಅವರು ಮತ್ತು ಅವರ ಕುಟುಂಬ ಆರಾಧಿಸಿಕೊಂಡು ಬರ್ತಾ ಇದೆ. ಅವರೇ ಹೇಳುವ ಹಾಗೆ ಅದಕ್ಕೊಂದು ನಿರ್ದಿಷ್ಟವಾದ ಸಮಯವನ್ನು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಈ ಕ್ಷೇತ್ರ ಕೂಡ ಬೆಳಗ್ತದೆ ಎನ್ನುವುದು ಅವರ ವಿಶ್ವಾಸ ಕೂಡ. ಅದೇನೇ ಇರಲಿ, ಈ ನಂಬಿಕೆ ಜಗತ್ತು ಅಂದರೆ ಹಾಗೇನೆ. ಒಟ್ಟಿನಲ್ಲಿ ಇಲ್ಲಿ ಒಂದಷ್ಟು ಕುರುಹುಗಳು ನಮಗೆ ಕೂಡ ಕಂಡು ಬರ್ತಾ ಇದೆ. ಇನ್ನಷ್ಟು ಚಿಂತನೆಗಳು, ಸಂಶೋಧನೆ, ಅನ್ವೇಷಗಳು ಈ ಕ್ಷೇತ್ರದ ಬಗ್ಗೆ ನಡೆಯಬೇಕಾಗಿದೆ. ಆಗ ಇನ್ನಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗ್ಬೋದು. ಈ ಕೊಲ್ಲಮೊಗ್ರ ಗ್ರಾಮದ ಕೊಲ್ಲಿಯಿಂದ ರಿಪೋರ್ಟರ್ ಶಿವರಾಮ್ ಕಜೆಮೂಲೆ, ಸುದ್ದಿ ಬಳಗದ ದಯಾನಂದ ಕೊರತೋಡಿ, ಕುಶಾಲಪ್ಪ ಕಾಂತು ಕುಮೇರಿ, ಕ್ಯಾಮರಾ ಪರ್ಸನ್ ಅನಿಲ್ ಸಂಪ ಜೊತೆ ದುರ್ಗಾಕುಮಾರ್ ನಾಯರ್ಕೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.